ರಾಜ್ಯ ಬಿಜೆಪಿ ಬಂಡಾಯದ ಕಿಚ್ಚು ದೆಹಲಿಯಿಂದ ಮತ್ತೆ ರಾಜ್ಯಕ್ಕೆ ಶಿಫ್ಟ್ ಆಗಿದೆ. ಯತ್ನಾಳ್ ಬಣದ ನಾಯಕರ ದೆಹಲಿ ಭೇಟಿ ಮುಕ್ತಾಯಗೊಂಡಿದೆ. ಮತ್ತೆ ಫೆಬ್ರವರಿ 10ರ ಬಳಿಕ ದೆಹಲಿಗೆ ಹೋಗೋದಕ್ಕೆ ಯತ್ನಾಳ್ ಬಣ ನಿರ್ಧರಿಸಿದ್ದು, ಸದ್ಯ ಬೆಂಗಳೂರಿಗೆ ವಾಪಸ್ಸಾಗಿದ್ದಾರೆ. ರಮೇಶ್ ಜಾರಕಿಹೊಳಿ ಮತ್ತು ಕುಮಾರ್ ಬಂಗಾರಪ್ಪ ದೆಹಲಿಯಲ್ಲಿ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಿದ್ರು. ಜಿಲ್ಲಾಧ್ಯಕ್ಷರ ಆಯ್ಕೆ ಬಗ್ಗೆ ಜೆಪಿ ನಡ್ಡಾಗೆ ದೂರು ನೀಡಿದ್ರು. ರಾಜ್ಯಾಧ್ಯಕ್ಷ ವಿಜಯೇಂದ್ರ ಬದಲಾವಣೆ ಅಗತ್ಯ ಎಂದು ಮನವರಿಕೆ ಮಾಡಿದ್ರು. ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಅಶೋಕ್, ಬೊಮ್ಮಾಯಿ, ನಿರಾಣಿ, ಸುನಿಲ್ ಕುಮಾರ್ ಸೇರಿದಂತೆ ಯಾರನ್ನೇ ಆಯ್ಕೆ ಮಾಡಿದ್ರೂ ಸಹಕಾರ ನೀಡೋದಾಗಿ ಯತ್ನಾಳ್ ಟೀಮ್ ಹೈಕಮಾಂಡ್ಗೆ ಭರವಸೆ ನೀಡಿದೆ. ಇದರ ಜೊತೆಗೆ ಹಿರಿಯ ನಾಯಕರ ಅಭಿಪ್ರಾಯ ಮತ್ತು ಕಾರ್ಯಕರ್ತರ ಭಾವನೆಗಳನ್ನ ಹೈಕಮಾಂಡ್ಗೆ ತಿಳಿಸಿದ್ದಾರೆ. ಹೈಕಮಾಂಡ್ ಇವರ ಅಹವಾಲನ್ನ ಸ್ವೀಕರಿಸಿದ್ದು ನಿರ್ಣಯ ಮಾತ್ರ ಪೆಂಡಿಂಗ್ ಇಟ್ಟಿದೆ. ರೇಣುಕಾಸ್ವಾಮಿ ಹತ್ಯೆ ಕೇಸ್ನಲ್ಲಿ ತಗ್ಲಾಕೊಂಡಿರುವ ದರ್ಶನ್ ಮತ್ತು ಗ್ಯಾಂಗ್ ಸದ್ಯ ಸಿಕ್ಕಿರುವ ಜಾಮೀನಿಗೆ ಕತ್ತರಿ ಬೀಳದಂತೆ ನೋಡಿಕೊಳ್ಳುವುದಕ್ಕೆ ಸರ್ಕಸ್ ನಡೆಸ್ತಾ ಇದೆ. ದರ್ಶನ್ ಮತ್ತು ಗ್ಯಾಂಗ್ ಜಾಮೀನು ರದ್ದು ಕೋರಿ ಪೊಲೀಸ್ ಇಲಾಖೆ ಸುಪ್ರೀಂ ಕೋರ್ಟ್ ಮೊರೆ ಹೋಗಿತ್ತು. ಹೇಗಾದ್ರೂ ಮಾಡಿ ಈ ಬೇಲ್ ಇರುವಂತೆಯೇ ಉಳಿಸ್ಕೊಳ್ಬೇಕು ಅಂತ ದರ್ಶನ್ ಪರದಾಡ್ತಿದ್ದಾನೆ. ಅದಕ್ಕಾಗಿ ಇಂದು ದರ್ಶನ್ ಪರ ವಕೀಲರು ದೆಹಲಿಗೆ ಭೇಟಿ ನೀಡಿ ಹಿರಿಯ ಸುಪ್ರೀಂ ಕೋರ್ಟ್ ವಕೀಲ ಕಪಿಲ್ ಸಿಬಲ್ ಅಥವಾ ಅಭಿಷೇಕ್ ಮನು ಸಿಂಘ್ವಿಯನ್ನ ದರ್ಶನ್ ಪರ ವಕಾಲತ್ತಿಗೆ ಒಪ್ಪಿಕೊಳ್ಳುವಂತೆ ಮಾತುಕತೆ ನಡೆಸಲಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.